ಇವತ್ತು ಸರ್ ರಿಟೈರ್ಮೆಂಟ್ ನಿನ್ನೆ ಆಗಿದ್ರು ಸಹಿತ ಇವತ್ತ ಯಾಕೆ ನಾವು ಮಾಡಾಕತ್ತೀಪ್ಪ ಅಂತಂದ್ರೆ, ಪ್ರತಿ ವರ್ಷ ನಾವು ವಿಶ್ವ ಪರಿಸರ ದಿನೋತ್ಸವ ಅಂತ ಮಾಡ್ತೀವಿ ರೀ. ಅಂದ್ರೆ ಪರಿಸರ ದಿನಾಚರಣೆಯನ್ನ ಐದನೇ ತಾರೀಕು ಒಂದ ಮಾಡ್ಲಾರ್ದನ ಒಂದರಿಂದ ಐದನೇ ತಾರೀಕು ಮಟ್ಟ ಮಾಡ್ತೀವಿ.
ಹ್ಮ್ ಹ್ಮ್
ಆ ಉದ್ದೇಶಕ್ಕಾಗಿ ಪರಿಸರಕ್ಕೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಇವತ್ತು ಉದಾಹರಣೆ ಸರ್ ಮನ್ಯಾಗನು ಒಂದು ಸೀಮಾರೂಪ ಅಂತೇಳಿ ಆಂಟಿ ಕ್ಯಾನ್ಸರಸ್ ಗಿಡವನ್ನು ಹಚ್ಚೋರದೀವಿ.
ಹ್ಮ್
ಅದ್ರ ಜೊತೆಗೆ ಪರಿಸರಕ್ಕಾಗಿ ಯಾರು ಶ್ರಮ ವಹಿಸಿರ್ತಾರಲ್ಲ ಅವ್ರನ್ನೂ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ ಸರ್. ಆ ಒಂದು ಉದ್ದೇಶಕ್ಕಾಗಿ ನಮ್ಮೊಳಗೆ ಇದ್ದು ಪರಿಸರಕ್ಕೆ ಅನನ್ಯವಾದ ಕೊಡುಗೆಯನ್ನು ಕೊಟ್ಟಂತಹ ನಮ್ಮ ಕಾಶಿ ನಿರ್ವಾಣಿ ಅವರಿಗೂ ಸಹಿತ ತಮ್ಮ ಕೈಲಿಂದ ಇವತ್ತೊಂದು ಸನ್ಮಾನ ಕಾರ್ಯಕ್ರಮ ಮಾಡಿಸ್ಬೇಕಂತ ಹೇಳಿ ಮಾಡಿವಿ ಸರ್.
ಹ್ಮ್
ಯಾಕಂತಂದ್ರೆ ಅವರ ಸಾಧನೆಗಳು ಏನೇನಂತಂದ್ರೆ ಸರ್, ನಮ್ಮ ಪಂಚಾಯತಿಯನ್ನ ಕಟ್ಟಡಕ್ಕಷ್ಟ ಅವರು ಇದನ್ನು ತಗೊಂಡಿದ್ರು ಸರ್, ಅಂದ್ರೆ ಕಾಂಟ್ರಾಕ್ಟ್.
ಹೌದು.
ಬಟ್ ಅದನ್ನ ಗಾರ್ಡನ್ ಇಷ್ಟು ಅದ್ಭುತವಾಗಿ ಮಾಡ್ಯಾರ ಸರ್, ಮೋಸ್ಟ್ಲಿ ಸುತ್ತಮುತ್ತಲು ಎಲ್ಲೂ ಇಲ್ಲ ಅನ್ಬೋದು ಸರ್.
ಹ್ಮ್
ಆಮೇಲೆ ವೆಂಕಟಾಪುರದ ಒಂದು ಪಾಯ್ಕಾನಿ ಸರ್, ನಿಜವಾದ ಅರ್ಥದಲ್ಲಿ ಬಹಳಷ್ಟು ಅದ್ಭುತವಾಗಿ ಮಾಡ್ಯಾರ ಸರ್.
ಹೌದು.
ಅದನ್ನ ಸ್ಟೇಟ್ ಲೆವೆಲ್ ಅಧಿಕಾರಿಗಳು ಬಂದು ಅಪ್ರಿಷಿಯೇಟ್ ಮಾಡಿ ಹೋದ್ರು ಸರ್.
ಹ್ಮ್
ಅದ್ರ ಜೊತೆಗೆ ಅದಕ್ಕಿಂತ ಮಹತ್ವ ಅಂದ್ರೆ ಸರ್, ಜಿಂದಾಲ್ ಫ್ಯಾಕ್ಟರಿ ಐತಲ್ಲ ಸರ್, ಅಲ್ಲಿ ಅಲ್ಲಿ ಇಷ್ಟು ಅದ್ಭುತವಾದ ಗಾರ್ಡನ್ ಮಾಡ್ಯಾರ ಸರ್.
ಹೌದೌದು.
ಜಿಂದಾಲ್ ಫ್ಯಾಕ್ಟರಿ ಪರಿಸರ ಪ್ರೇಮತ್ವ ಸಲುವಾಗಿ ಕರ್ನಾಟಕದಾಗ ಎರಡನೇ ನಂಬರ್ ಬಂದ ಸರ್.
ಹ್ಮ್
ಅದಕ್ಕೆ ಮೂಲ ಕಾರಣೀಕರ್ತರು ಅವರು ನಮ್ಮ ಕಾಶಿ. ಅದಕ್ಕೆ ನೀವು ಅಂದ್ರಲ್ಲ ಸರ್, ತಮ್ಮ ಆಶೀರ್ವಾದದಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಸ್ನೇಹಿತರು ಬಹಳಷ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡತ್ತಾರ ಸರ್.
ಹೌದು. ಹಾಂ.
ಪರಿಸರ ಪ್ರೇಮಿಗಳಾಗ್ಯಾರ ಸರ್ ಎಲ್ಲಾರು ಎಲ್ಲಾರು ಸರ್. ಜೊತೆದಾಗ ಹೋದ್ ಸಲ ನಾವು ಒಂದು ಒಂದ್ ಸಾವಿರ ದೇಡ್ ಸಾವಿರ ಗಿಡ ಹಚ್ಚಿದ್ವಿ ಸರ್.
ಹೌದೌದು.
ಅಥವಾ ನೈಂಟಿ ಪರ್ಸೆಂಟ್ ಗಿಡ ಸಕ್ಸಸ್ ಆಗ್ಯಾವ ಸರ್.
ಹ್ಮ್.
ಇಲ್ಲಿ ನಾವು ನೀರಾವರಿ ಆಫೀಸ್ನಾಗ ಆಗಿರ್ಬೋದು ಸರ್, ಒಂದ್ ದೀಡ್ ಸಾವಿರ ಗಿಡಗಳು ಹಚ್ಚಿ ಎಲ್ಲ ಸಕ್ಸಸ್ ಆಗ್ಯಾವ ಸರ್. ಆ ಒಂದು ಉದ್ದೇಶಕ್ಕಾಗಿ ನಿಮ್ಮ ಕೈಲಿ, ಗುರುವಿನ ಕೈಲಿ ಅವ್ರನ್ನ ಸನ್ಮಾನ ಮಾಡಿಸ್ಬೇಕಂತ ಪ್ಲಾನ್ ಮಾಡಿ ಸರ್.
ಹ್ಮ್.
ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಅತ್ಯಂತ ಶ್ರೇಷ್ಠ ಪರಿಸರ ಪ್ರೇಮಿ ನಮ್ಮೆಲ್ಲರ ನೆಚ್ಚಿನ ಗೆಳೆಯರಾದಂತಹ ಕಾಶಿಲಿಂಗ್ ನಿರ್ವಾಣಿಯವರಿಗೆ ಒಂದು ವಿಶೇಷವಾದಂತಹ ಸನ್ಮಾನವನ್ನು ನಮ್ಮ ಗುರುಗಳಾದಂತಹ ಸಿ ವಿ ಬನ್ನಿ ಗುರುಗಳಿಂದ ಮಾಡಿಸಲಾಯಿತು.
ಸರ್ ಬರ್ತೀನಿ ಸರ್.
ಅದೇ ತೆರನಾಗಿ ವಿಶ್ವ ಪರಿಸರ ದಿನೋತ್ಸವದ ಅಂಗವಾಗಿ ನಿವೃತ್ತಿಯಾದಂತಹ ಸೇವಾ ನಿವೃತ್ತಿ ಹೊಂದಿರಂತ ಹೊಂದಿರತಕ್ಕಂತಹ ನಮ್ಮ ಗುರುಗಳಾದಂತಹ ಸಿ ವಿ ಬನ್ನಿ ಸರ್ ಅವರ ಮನೆಯ ಅಂಗಳದಲ್ಲಿ ನಮ್ಮ ಎಲ್ಲರ ನೆನಪುಗಳು ಅಜರಾಮರವಾಗಿ ಉಳಿಯಲಿ ಅಂತಕ್ಕಂಥ ಉದ್ದೇಶದಿಂದ ಶ್ರೇಷ್ಠ ಔಷಧಿ ಗುಣ ಗುಣ ಗುಣಗಳಿರತಕ್ಕಂತಹ ಒಂದು ಸಸ್ಯವನ್ನು ನೆಡಲಾಯಿತು. ಚಿತ್ರದಲ್ಲಿ ಕಾಣುವಂತೆ ಅತ್ಯಂತ ಅತ್ಯಂತ ಬರಡಾಗಿದ್ದಂತಹ ಒಂದು ಜಿಂದಾಲ್ ಫ್ಯಾಕ್ಟರಿಯ ಆವರಣವನ್ನು ತಮ್ಮ ಕಠಿಣ ಪರಿಶ್ರಮದಿಂದ ಅತ್ಯಂತ ಪರಿಸರ ಪ್ರೇಮದಿಂದ ಇವತ್ತೊಂದು ಅತ್ಯಂತ ಅದ್ಭುತವಾದಂತಹ ಗಾರ್ಡನ್ ಆಗಿ ಪರಿವರ್ತನೆ ಮಾಡಿದ್ದಾರೆ. ಹಲವಾರು ಔಷ ಔಷಧೀಯ ಸಸ್ಯಗಳಾಗಿರ್ಬೋದು, ಹಲವಾರು ಅಲಂಕಾರಿಕ ಹೂವಿನ ಸಸ್ಯಗಳಾಗಿರ್ಬೋದು, ಹಲವಾರು ಮಳೆಯನ್ನು ತರ್ತಕ್ಕಂಥ ಸಸ್ಯಗಳಾಗಿರ್ಬೋದು, ಹಣ್ಣು ಹಂಪಲುಗಳ ಸಸ್ಯಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಹೀಗೆ ನಾನಾ ತೆರನಾದಂತಹ ಗಿಡಗಳನ್ನು ಬೆಳೆಸಿ ತಮ್ಮ ನಿಜ ಪರಿಸರ ಪ್ರೇಮವನ್ನು ಮೆರೆದಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾಗಿ ಶ್ಲಾಘಿಸಲೇಬೇಕಾಗಿದೆ ಶ್ಲಾಘಿಸಲೇಬೇಕಾಗಿದೆ.
मिले सुर मेरा तुम्हारा तो सुर बने हमारा। सुर की नदियाँ हर दिशा से बह के सागर में मिले, बादलों का रूप लेकर बरसे हल्के हल्के। मिले सुर मेरा तुम्हारा तो सुर बने हमारा, मिले सुर मेरा तुम्हारा।
चैन तरज तई म्यान तरज इकवट बन ये सान तरज।
तेरा सुर मिले मेरे सुर दे नाल, मिलके बने एक नवा सुर ताल।
मिले सुर मेरा तुम्हारा तो सुर बने हमारा।
मुंहिंजो सुर तुंहिंजे सां प्यारा मिले जॾहिं, गीत असांजो मधुर तरानो बणे तॾहिं।
सुर का दरिया बह के सागर में मिले,
बदला दा रूप लखे
बरसन होले होले।
இசைந்தால் நம் இருவரின் சுரமும் நமதாகும். திசை வேறானாலும் ஆழிசேர் ஆறுகள் முகிலாய் மழையாய் பொழிவது போல் இசை நம் இசை.
ನನ್ನ ದನಿಗೆ ನಿನ್ನ ದನಿಯ
ಸೇರಿದಂತೆ ನಮ್ಮ ದನಿಯ,
ನಾ ಸ್ವರము ನೀ ಸ್ವರము సంగమమై మన స్వరంగా అవతరించి എന്റെ സ്വരവും നിങ്ങളുടെ സ്വരവും ഒത്തുചേർന്നു നമ്മുടെ സ്വരമായി.
তোমার সুর মোদের সুর
ಸೃಷ್ಟಿ ಕೊರು ಕೊಯ್ ಸುರ್, ತುಮಾರ್ ಸುರ್ ಮೊದೇರ್ ಸುರ್, ಸೃಷ್ಟಿ ಕೊರು ಕೊಯ್ ಸುರ್, ಸೃಷ್ಟಿ ಹೋಕ್ ঐকতান। ତୁମ ମୋର ସ୍ୱରର ମିଳନ ସୃଷ୍ଟି କରି
ଚାଲୁ ଐକ୍ୟତାନ।
મળે સુર જો તારો મારો, બને આપણો સુર નિરાળો। माझ्या तुमच्या जुळता तारा, मधुर सुरांच्या बरसती धारा। सुर की नदियाँ हर दिशा से बहके सागर में मिले, बादलों का रूप लेके बरसे हल्के हल्के, ओ मिले सुर मेरा तुम्हारा, मिले सुर मेरा तुम्हारा, ओ सुर बने हमारा।